ಎಲ್ಲರಿಗೂ ನಮಸ್ಕಾರ, ನಾನು ನಯನ. ಭಾರತದಲ್ಲಿ I T E D ಅಧಿಕಾರಿಗಳು ಸಾಲು ಸಾಲು ದಾಳಿ ನಡೆಸಿ ನೂರಾರು ಕೋಟಿ ಹಣವನ್ನ ವಶಪಡಿಸಿಕೊಂಡಿದ್ದಾರೆ. ದುಡ್ಡು ಎಣಿಸುವ ಮಷಿನ್ಗಳೇ ಹಾಳಾಗಿ ಮೂಲೆ ಸೇರಿರುವಂತಹ ಉದಾಹರಣೆಗಳು ಇದೆ. ದೇಶದ ಆಸ್ತಿ ಪೂರ ಕೆಲವು ರಾಜಕಾರಣಿ ಉದ್ಯಮಿಗಳ ಮನೆಯಲ್ಲಿಯೇ ಇದೆಯೇ ಎನ್ನುವಷ್ಟರ ಮಟ್ಟಿಗೆ ಹಣ ಸಿಕ್ಕಿದ್ದಿದೆ. ಅದಕ್ಕೆ ಹೇಳೋದು, ಬಡವ ಬಡವನಾಗಿಯೇ ಉಳಿತಾ ಇದ್ದಾನೆ, ಶ್ರೀಮಂತ ಮತ್ತಷ್ಟು ಶ್ರೀಮಂತನಾಗ್ತಿದ್ದಾನೆ. ಸಾಲು ಸಾಲು I T ದಾಳಿ ನಡೆದರೂ ಕೂಡ ಅಕ್ರಮಗಳಿಗೆ ಕಡಿವಾಣ ಬಿದ್ದಿಲ್ಲ. ಓಕೆ, I T E D ಅಧಿಕಾರಿಗಳು ದಾಳಿ ನಡೆಸಿ ಅಕ್ರಮ ಹಣವನ್ನ ವಶಪಡಿಸಿಕೊಂಡು ಅದನ್ನ ಎಣಿಕೆ ಮಾಡ್ತಾರೆ. ಆಮೇಲೆ ಆ ಹಣ ಎಲ್ಲಿಗೆ ಹೋಗುತ್ತೆ, ಎಲ್ಲಿ ಸಂಗ್ರಹಿಸಲಾಗುತ್ತೆ, ಮತ್ತೆ ಆ ಹಣ ಆರೋಪಿಗೆ ಸಿಗುತ್ತಾ ಅಥವಾ ಸರ್ಕಾರಕ್ಕೆ ಹೋಗುತ್ತಾ? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಅರಮನೆಯಂತಿದ್ದ ಬಂಗಲೆಯನ್ನೆಲ್ಲ ಹುಡುಕಿ ಮುಗಿಯಿತು. ಅಲ್ಲಿ ಒಂದ್ ಪೈಸೆ ಕೂಡ ಸಿಗದೆ ಇದ್ದಾಗ ಆ I T ಅಧಿಕಾರಿಗೆ ನಿರಾಸೆ ಆಯ್ತು. ಛೇ, ಸಂಸದನ ಮನೆಯಲ್ಲಿ ರೈಡ್ ಮಾಡಿದ್ರೆ ಕಂತೆ ಕಂತೆ ನೋಟಿನ ರಾಶಿ ಸಿಗುತ್ತೆ ಅಂತ ಯಾರೋ ಕೊಟ್ಟ ಮಾಹಿತಿ ಸುಳ್ಳಾಯ್ತಲ್ಲ ಅಂತ ಅನ್ಕೊಳ್ತಾ ಇರುವಾಗ್ಲೇ ಆ ಮನೆಯ ಅಜ್ಜಿಯೊಬ್ಬಳು ಏನೋ ಗೊಣಗ್ತಾ ಇರೋದು ಕಿವಿಗೆ ಬಿತ್ತು. ವಾರದ ಹಿಂದೆ ನಮ್ಮ ಮನೆ ಎಷ್ಟು ಚೆನ್ನಾಗಿತ್ತು, ನನ್ನ ಮಗ ಗೋಡೆ ಎಬ್ಬಿಸಿ ಹಾಳು ಮಾಡ್ಬಿಟ್ಟ. ಇದನ್ನ ಕೇಳಿದ I T ಅಧಿಕಾರಿ ತಕ್ಷಣ ಕಾರ್ಯಪ್ರವೃತ್ತನಾಗ್ತಾನೆ. ಆ ಬಂಗಲೆಯ ಹಳೆಯ ನಕ್ಷೆ ಪಡೆದು ಹೊಸದಾಗಿ ಕಟ್ಟಿದ ಗೋಡೆಗಳನ್ನ ಗುರುತಿಸ್ತಾನೆ. ಆ ಗೋಡೆಗಳನ್ನ ಸುತ್ತಿಗೆಯಿಂದ ಬಡಿದು ಒಂದೊಂದಾಗಿ ಉರುಳಿಸಲು ಆದೇಶವನ್ನ ಕೊಟ್ಟೇ ಬಿಟ್ಟ. ಆಗ ಸಿಕ್ತು ನೋಡಿ ಕಂತೆ ಕಂತೆ ನೋಟುಗಳು, ಚಿನ್ನದ ನಾಣ್ಯಗಳು. ಇದು ಅಜಯ್ ದೇವ್ಗನ್ ನಟನೆಯ ರೇಡ್ ಸಿನಿಮಾದ ದೃಶ್ಯಗಳು. ಆ ದೃಶ್ಯಗಳು ಈಗಲೂ ಕೂಡ ಕಣ್ಣಿಗೆ ಕಟ್ಟಿದಂತೆ ಇದೆ. ಅಷ್ಟಕ್ಕೂ ಇದು ಕಾಲ್ಪನಿಕ ಕಥೆಯಲ್ಲ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ದೇಶದಲ್ಲೇ ಕಂಡು ಕೇಳರಿಯದ ದಾಳಿಗೆ ಒಳಗಾದ ಬಹುಕೋಟಿ ಉದ್ಯಮಿ ರಾಜಕಾರಣಿ ಸರ್ದಾರ್ ಇಂದರ್ ಸಿಂಗ್ ಅವರ ಪ್ರಕರಣದ ನೈಜ ಕತೆ. ಈ ಕಥೆಯನ್ನೇ ಆಧರಿಸಿ ರೈಡ್ ಸಿನಿಮಾವನ್ನ ಮಾಡಲಾಗಿದೆ. ಆದ್ರೆ ಆಗ ನೋಟು ಎಣಿಸುವ ಮಷಿನ್ಗಳು ಇರಲಿಲ್ಲ. ಮೂರು ದಿನ ಎರಡು ರಾತ್ರಿ I T ಅಧಿಕಾರಿಗಳು ನೋಟನ್ನ ಎಣಿಸಿ ಸುಸ್ತಾಗಿದ್ದಂತ ಪ್ರಕರಣ ಅದು. ಇದನ್ನೇ ಹೋಲುವ ಇನ್ನೊಂದು ಪ್ರಕರಣ ದೇಶದಲ್ಲಿ ನಡೆದಿದೆ. ಜಾರ್ಖಂಡ್ನ ಕಾಂಗ್ರೆಸ್ ರಾಜ್ಯಸಭಾ ಸದಸ್ಯ ಉದ್ಯಮಿ ಧೀರಜ್ ಸಾಹು ಮನೆಯಲ್ಲೂ ಕಂತೆ ಕಂತೆ ನೋಟುಗಳು ಪತ್ತೆಯಾಗಿ ಅಚ್ಚರಿಗೊಳಿಸಿದೆ. ಸಾಹುಗೆ ಸಂಬಂಧಪಟ್ಟಂತ ಹತ್ತು ಸ್ಥಳಗಳಲ್ಲಿ I T ಅಧಿಕಾರಿಗಳು ದಾಳಿ ನಡೆಸಿ ಶೋಧ ನಡೆಸಿದ್ರು. ಜಾರ್ಖಂಡ್, ಒಡಿಶಾ, ಪಶ್ಚಿಮ ಬಂಗಾಳದಲ್ಲಿ ದಾಳಿ ನಡೆಸಲಾಗಿತ್ತು. ಹಿಂದಿನ ಎಲ್ಲಾ ದಾಖಲೆಗಳನ್ನ ಮುರಿದು ಏಳು ಹಗಲು ಆರು ರಾತ್ರಿ ಐವತ್ತು ಬ್ಯಾಂಕ್ ನೌಕರರು ನಲವತ್ತಕ್ಕೂ ಹೆಚ್ಚು ಹಣ ಎಣಿಸುವ ಮಷಿನ್ಗಳಲ್ಲಿ ಎಣಿಕೆ ನಡೆಸಲಾಗಿತ್ತು. ಬರೋಬ್ಬರಿ ಮುನ್ನೂರ ಐವತ್ಮೂರು ಕೋಟಿ ಹಣವನ್ನ ವಶಪಡಿಸಿಕೊಳ್ಳಲಾಗಿದೆ. ನೂರ ಎಪ್ಪತ್ನಾಲ್ಕು ಬ್ಯಾಗ್ಗಳಲ್ಲಿ ಸಿಕ್ಕ ಹಣವನ್ನ ಎಣಿಸಿ ಎಣಿಸಿ ಹಲವಾರು ಮಷಿನ್ಗಳು ಹಾಳಾಗಿ ಮೂಲೆ ಸೇರಿರುವಂತ ಘಟನೆ ನಡೆದಿದೆ. ಕೇವಲ ಇಷ್ಟೇ ಅಲ್ಲ, ಆಭರಣ ಮಳಿಗೆ ಮೇಲೂ ಕೂಡ ದಾಳಿ ನಡೆಸಲಾಗಿತ್ತು. ಉಡುಪಿ ಕಾರ್ಕಳದ ಉದ್ಯಮಿ ಮನೆ ಮೇಲೆ ದಾಳಿ ಮಾಡಲಾಗಿತ್ತು. ಬೆಂಗಳೂರಿನ ಗುತ್ತಿಗೆದಾರನ ಪುತ್ರನ ಫ್ಲಾಟ್ನಲ್ಲಿ ನಲವತ್ತೆರಡು ಕೋಟಿ ರೂಪಾಯಿ ಪತ್ತೆ ಆಗಿತ್ತು. ಹೀಗೆ ಹಲವಾರು ದಾಳಿಯನ್ನ I T ಮತ್ತು ಇಡಿ ಈ ವರ್ಷದಲ್ಲಿ ನಡೆಸಿದೆ. ಈಗ ಎಲ್ಲರನ್ನ ಕಾಡ್ತಾ ಇರುವ ಪ್ರಶ್ನೆ, I T ಅಧಿಕಾರಿ ದಾಳಿ ಮಾಡಿ ವಶಪಡಿಸಿಕೊಂಡ ಹಣ ಎಲ್ಲಿಗೆ ಹೋಗುತ್ತೆ, ಹೇಗೆ ಸಂಗ್ರಹಿಸಲಾಗುತ್ತೆ ಎನ್ನುವುದು.
ಮತ್ತೆ ಆರೋಪಿಗಳಿಗೆ ಅದು ವಾಪಸ್ ಸಿಗುತ್ತಾ ಇಲ್ಲ ಸರ್ಕಾರದ ಪಾಲಾಗುತ್ತಾ? ಹಲವಾರು ವರ್ಷಗಳಿಂದ ದಾಳಿಯಲ್ಲಿ ನೂರಾರು ಕೋಟಿ ಹಣ ಪತ್ತೆಯಾಗಿದೆ. ಅದೆಲ್ಲ ಯಾರಿಗೆ ಸೇರುತ್ತೆ ಅನ್ನೋ ಪ್ರಶ್ನೆಗಳು ಉದ್ಭವಿಸೋದು ಸಹಜ. ಆ ಪ್ರಶ್ನೆಗಳಿಗೆ ಉತ್ತರ ಕೂಡ ಇದೆ. ಭಾರತದ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ, ಕೇಂದ್ರದ ತನಿಖಾ ದಳ ಅಂದ್ರೆ ಸಿಬಿಐ ಮತ್ತು ಆದಾಯ ತೆರಿಗೆ ಇಲಾಖೆಗಳು ಪ್ರತಿ ವರ್ಷ ದಾಳಿ ನಡೆಸಿ ಹಣ ವಶಪಡಿಸಿಕೊಂಡಾಗ ಅದನ್ನ ತಮ್ಮ ಖಾತೆಗಳಲ್ಲಿ ಇಡೋದಿಲ್ಲ. ಎಲ್ಲಕ್ಕಿಂತ ಮೊದಲು ಆರೋಪಿಗೆ ಇಷ್ಟೊಂದು ಹಣ ಎಲ್ಲಿಂದ ಬಂತು ಅನ್ನೋದನ್ನ ಮೊದಲು ವಿವರಿಸೋದಕ್ಕೆ ಅವಕಾಶ ನೀಡಲಾಗುತ್ತೆ. ಆರೋಪಿಯು ಕಾನೂನಾತ್ಮಕವಾಗಿ ತೃಪ್ತಿಕರ ಉತ್ತರವನ್ನ ನೀಡೋದಕ್ಕೆ ವಿಫಲವಾದ್ರೆ ಹಣವನ್ನ ಅಕ್ರಮವಾಗಿ ಗಳಿಸಿದ ಹಣ ಎಂದು ಪರಿಗಣಿಸಲಾಗುತ್ತೆ. ನಂತರ ಅದನ್ನ ಅಕ್ರಮ ವರ್ಗಾವಣೆ ತಡೆ ಕಾಯ್ದೆಯ ನಿಬಂಧನೆಗಳ ಅಡಿಯಲ್ಲಿ ಮುಟ್ಗೋಲು ಹಾಕಿಕೊಳ್ಳಲಾಗುತ್ತೆ. ನಗದನ್ನ ಮುಟ್ಗೋಲು ಹಾಕಿಕೊಳ್ಳೋದು ಅಂತೀವಲ್ವಾ, ಅದರ ನೈಜ ಪ್ರಕ್ರಿಯೆ ಪ್ರಾರಂಭವಾಗೋದು ಇಲ್ಲಿಂದಾನೆ. ಎಸ್, ದಾಳಿ ನಡೆಸಿದ ಸಂದರ್ಭದಲ್ಲಿ ವಶಪಡಿಸಿಕೊಂಡ ಹಣವನ್ನ ಎಣಿಸೋದಕ್ಕೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ನಿಗದಿತ ಅಧಿಕಾರಿಗಳನ್ನ ಕರೆಯಲಾಗುತ್ತೆ. ನಂತರ ಅಧಿಕಾರಿಗಳ ಸಮ್ಮುಖದಲ್ಲಿ ನಗದು ಎಣಿಕೆ ಯಂತ್ರಗಳ ಮೂಲಕ ಎಣಿಕೆಯನ್ನ ಮಾಡಲಾಗುತ್ತೆ. ಈ ಪ್ರಕ್ರಿಯೆಯನ್ನ ಸಂಪೂರ್ಣವಾಗಿ ಚಿತ್ರೀಕರಿಸಲಾಗುತ್ತೆ. ಎಲ್ಲಾ ಕಡೆ ಪಾರದರ್ಶಕ ಕಾಯ್ದುಕೊಳ್ಳಲಾಗುತ್ತೆ. I T, E D ದಾಳಿ ಮಾಡಿ ವಶಪಡಿಸಿಕೊಂಡ ಹಣದ ಎಣಿಕೆ ಈ ರೀತಿ ಮಾಡಲಾಗುತ್ತೆ. ಹಾಗಾದ್ರೆ ಎಣಿಕೆ ಮಾಡಿದ ಹಣ ನಂತರ ಎಲ್ಲಿಗೆ ಹೋಗುತ್ತೆ, ಎಲ್ಲಿ ಇಡ್ತಾರೆ? ಇದೇ ಇಂಟ್ರೆಸ್ಟಿಂಗ್. ಸಾಕಷ್ಟು ಜನರು ಈ ರೀತಿ ಹೇಳೋದನ್ನ ನಾವೆಲ್ಲ ಕೇಳಿರ್ತೀವಿ, ಅಷ್ಟೊಂದು ಹಣ ಸಿಕ್ತಲ್ವಾ, ಸರ್ಕಾರ ತಗೊಂಡು ಏನ್ ಮಾಡುತ್ತೆ ಅಂತ. ಆದ್ರೆ ಒಂದ್ ವಿಚಾರ ಇಲ್ಲಿ ಗಮನಿಸಬೇಕು, ಈ ಹಣವನ್ನ ವಶಪಡಿಸಿಕೊಂಡ ತಕ್ಷಣ ಅದು ಸರ್ಕಾರದ ಬೊಕ್ಕಸಕ್ಕೆ ಹೋಗೋದಿಲ್ಲ. ಎಣಿಕೆ ಪೂರ್ತಿಯಾದ ನಂತರ ಆ ಹಣವನ್ನ ಸ್ವತಂತ್ರ ಸಾಕ್ಷಿಗಳ ಸಮ್ಮುಖದಲ್ಲಿ ಪೆಟ್ಟಿಗೆಯಲ್ಲಿ ಮುಚ್ಚಿ ಅದಕ್ಕೆ ಬಟ್ಟೆ ಕಟ್ಟಿ ಭದ್ರಗೊಳಿಸ್ತಾರೆ. ಆಮೇಲೆ ಅದನ್ನ ಎಸ್ ಬಿ I ಶಾಖೆಗೆ ಕೊಂಡೊಯ್ತಾರೆ. ಅಲ್ಲಿ ಅದನ್ನ ಏಜೆನ್ಸಿಯ ವೈಯಕ್ತಿಕ ಠೇವಣಿ ಖಾತೆಯಲ್ಲಿ ಠೇವಣಿ ಮಾಡಲಾಗುತ್ತೆ. ಒಂದ್ ವೇಳೆ ಈ ಹಣ ಅಕ್ರಮ ಅನ್ನೋದು ಸಾಬೀತಾದ್ರೆ ಆ ಹಣವನ್ನ ಕೇಂದ್ರ ಸರ್ಕಾರದ ಖಜಾನೆಗೆ ವರ್ಗಾಯಿಸಲಾಗುತ್ತೆ. ಆದ್ರೆ ನ್ಯಾಯಾಲಯದ ಪ್ರಕರಣ ಮುಗಿದ ನಂತರವಷ್ಟೇ ನಗದನ್ನ ಬಳಸಬಹುದು. ಪ್ರಕರಣ ಚಾಲ್ತಿಯಲ್ಲಿದ್ದಾಗ ಹಣವನ್ನ ಯಾವುದೇ ಕಾರಣಕ್ಕೂ ಬಳಸುವ ಅಧಿಕಾರ ಇಡಿ ಅಧಿಕಾರಿಗಳಿಗಾಗಿರ್ಬೋದು, ಬ್ಯಾಂಕಿಗಾಗಿರ್ಬೋದು ಅಥವಾ ಸರ್ಕಾರಕ್ಕೆ ಇರೋದಿಲ್ಲ. ಇನ್ನು I T ಆಗ್ಲಿ ಇಡಿ ಆಗ್ಲಿ ದಾಳಿ ಸಂದರ್ಭದಲ್ಲಿ ವಶಪಡಿಸಿಕೊಂಡ ಹಣವನ್ನ ನೂರ ಎಂಬತ್ತು ದಿನಗಳವರೆಗೆ ಮಾತ್ರ ತಮ್ಮಲ್ಲಿ ಇಟ್ಕೊಳ್ಬಹುದು. ಆ ನೂರ ಎಂಬತ್ತು ದಿನಗಳ ಒಳಗೆ ಇಡಿ ಅಥವಾ I T ಅಧಿಕಾರಿಗಳು ಈ ದಾಳಿಗೆ ಸಂಬಂಧಪಟ್ಟಂತೆ ಕಾನೂನು ಬದ್ಧತೆಯನ್ನ ಸಾಬೀತು ಮಾಡಬೇಕು. ಅಂದ್ರೆ ತಾವು ದಾಳಿ ಮಾಡಿದ್ದು ಸರಿ ಅನ್ನೋದನ್ನ ಅಲ್ಲಿ ಸಾಬೀತು ಮಾಡಬೇಕು, ಇದು ಅಕ್ರಮ ಹಣ ಅನ್ನೋದನ್ನ ಅಲ್ಲಿ ಸಾಬೀತು ಮಾಡಬೇಕು. ಒಂದ್ ವೇಳೆ ಹೀಗೆ ಮಾಡೋದಕ್ಕೆ ಸಾಧ್ಯವಾಗಿಲ್ಲ ಅಂದ್ರೆ ಇಡಿಯ ಈ ಕ್ರಮದ ವಿರುದ್ಧ ಆರೋಪಿಗೆ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸೋದಕ್ಕೆ ನಲವತ್ತೈದು ದಿನಗಳ ಕಾಲಾವಕಾಶ ಇರುತ್ತೆ. ಈ ಕಾನೂನು ಹೋರಾಟದಲ್ಲಿ ಆರೋಪಿ ಗೆದ್ರೆ ಹಣ ಆರೋಪಿಗೆ ಸ್ವಯಂಚಾಲಿತವಾಗಿ ಹಿಂತಿರುಗುತ್ತೆ. ಅಂದ್ರೆ ಆರೋಪಿ ನಿರಪರಾಧಿ ಅಂತ ಗೊತ್ತಾದ್ರೆ ಹಣ ಹಿಂತಿರುಗುತ್ತೆ. ಒಂದ್ ವೇಳೆ ನಿರಪರಾಧಿ ಆಗಿಲ್ಲ ಅಂದ್ರೆ ಈ ಹಣ ಸರ್ಕಾರದ ಬೊಕ್ಕಸಕ್ಕೆ ಸೇರುತ್ತೆ.
ಭಾರತದಲ್ಲಿ IT, ED, C B I ದಾಳಿಗಳು ನಡೀತಾನೆ ಇರುತ್ತೆ. ಕೆಲ ಪ್ರಕರಣಗಳಲ್ಲಿ ಮಾತ್ರ ಶಿಕ್ಷೆಯಾಗುತ್ತೆ, ಕೆಲವರಂತೂ ಖುಲಾಸೆಯಾಗ್ತಾರೆ. ಅದೇ ಕಾರಣಕ್ಕೆ ತೆರಿಗೆ ವಂಚನೆ ಮಾಡಿ ಸರ್ಕಾರಕ್ಕೆ ಮೋಸ ಮಾಡಿ ಹಣ ಸಂಗ್ರಹ ಮಾಡೋರ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ನಮ್ಮ ದೇಶದಲ್ಲಿ ಎಷ್ಟೇ IT, E D ದಾಳಿ ನಡೆಸಿದ್ರೂ ಅಕ್ರಮ ಹಣವನ್ನ ವಶಪಡಿಸಿಕೊಂಡು ಅಕ್ರಮವಾಗಿ ಹಣ ಸಂಗ್ರಹ ಮಾಡುವುದು ಕಡಿಮೆಯಾಗಿಲ್ಲ. ಜನಸಾಮಾನ್ಯರು ಪ್ರತಿಯೊಂದು ವಸ್ತುವಿಗೂ ಟ್ಯಾಕ್ಸ್ ಕಟ್ತಾರೆ. ಉಳ್ಳವರು ಬಡವರು ಕಟ್ಟಿದ ಟ್ಯಾಕ್ಸ್ ಹಣವನ್ನ ಅಕ್ರಮವಾಗಿ ಸಂಪಾದಿಸಿ ಹಾಯಾಗಿ ಇರ್ತಾರೆ. ಇದನ್ನ ತಡಿಬೇಕು ಅಂದ್ರೆ ಕಠಿಣ ಕಾನೂನು ಕ್ರಮವನ್ನ ಜಾರಿಗೆ ತರಬೇಕು. ಮತ್ತೊಮ್ಮೆ ಯಾರಾದ್ರೂ ಅಕ್ರಮವಾಗಿ ಹಣ ಸಂಪಾದಿಸುವ ಮುನ್ನ ಭಯ ಪಡುವಂತ ಕಾನೂನನ್ನ ಜಾರಿಗೆ ತರಬೇಕು. ನಾವೇ ಆರಿಸಿ ಕಳುಹಿಸಿದ ಜನಪ್ರತಿನಿಧಿಗಳು ಸ್ವಾರ್ಥ ಮನೋಭಾವದಿಂದ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನು ಈ ರೀತಿ ನುಂಗಿ ನೀರು ಕುಡಿದ್ರೆ ದೇಶ ಅಭಿವೃದ್ಧಿ ಆಗೋದು ಹೇಗೆ? ಬೇಲಿಯೇ ಎದ್ದು ಹೊಲ ಮೇಯ್ದಂತಾಗಿದೆ ನಮ್ಮ ರಾಜಕಾರಣಿಗಳ ಕತೆ.